Namaami Shankara. ಎಲ್ಲದಕ್ಕೂ ಕಾರಣ ಶನೈಶ್ಚರ ಅಂತ ಮಾತಾಡ್ತೇವೆ. ಹೌದು, ನಮ್ಮ ಕರ್ಮಕ್ಕೆ ಅಧಿಪತಿಯ ಆತ, ನೆನಪಿಡಿ. ನೋಡಿ, ಶನೈಶ್ಚರ ಬರಬೇಕಾದಾಗ ಇನ್ನು ಅಷ್ಟಗ್ರಹಗಳು ಆತನ ಮಾತು ಕೇಳಬೇಕು. ಇದು ಆ ತಾಯಿ ದುರ್ಗೆಯ ಒಂದು ವಾಕ್ ಶಕ್ತಿ. ಯಾಕೆಂದ್ರೆ ಅಂತ ಶನೈಶ್ಚರ ಮಂದಗಮನ, ಮಾಂಧಾತ ಅನ್ನತಕ್ಕಂಥ ಒಂದು ಬಿರುದು ಆತನಿಗೆ. ಸೊ ಅಂತ ಒಂದು ಮಂದಗಮನ ಎಷ್ಟು ವಿಶೇಷ ಅಂತ ಹೇಳ್ದ ಅಂದ್ರೆ ನೀವು ನಂಬೋದಿಲ್ಲ, ಹುಟ್ಟಿನಲ್ಲೇ ಶ್ರೀಕೃಷ್ಣ ಪರಮಾತ್ಮನಿಗೆ ಆ ಪರಿಪೂರ್ಣ ದೋಷವನ್ನ ತೋರಿಸ್ಕೊಟ್ಟಂಥದ್ದು. ತಂದೆ ತಾಯಿ ಜೊತೆಲಿ ಇರ್ಲಿಕ್ ಬಿಡ್ಲಿಲ್ಲ ನೋಡಿ. ನೀವು ನಂಬೋದಿಲ್ಲ, ಎಲ್ಲಾ ಮಕ್ಕಳು ಎಲ್ಲರೂ ನಾವೆಲ್ಲರೂ ಹುಟ್ಟಿದಾಗ ತಾಯಿ ಹಾಲಿಲ್ಲ ಅಂದ್ರೆ ಏನ್ ಮಾಡ್ತೀವಿ ಹೇಳಿ? ಹಸಿವೆ ಆದಾಗ ಈ ಬೆರಳನ್ನ ಇಟ್ಕೊಂಡು ಚೀಪ್ತಾರೆ, ಈ ಅಂಗುಷ್ಟವನ್ನು ಚೀಪತಕ್ಕಂಥದ್ದಾಗುತ್ತೆ. ಆದ್ರೆ ಶ್ರೀಕೃಷ್ಣ ಪರಮಾತ್ಮ ನೋಡಿ ತನ್ನ ಕಾಲಿನ ಅಂಗುಷ್ಟವನ್ನು ಇಟ್ಕೊಂಡು ಚೀಪತಕ್ಕಂಥದ್ದು. ಇದು ಶನೈಶ್ಚರದ ಒಂದು ಪ್ರಭಾವ. ಸೊ ಅಂತ ಒಂದು ಶ್ರೀಕೃಷ್ಣ ಪರಮಾತ್ಮರಿಗೆ ತಾನು ಇಷ್ಟಪಟ್ಟಿದ್ದು ಯಾವುದೂ ದಕ್ಕಲಿಲ್ಲ ನೋಡಿ. ತನ್ನ ರಾಜ್ಯವನ್ನ ಇನ್ನೊಬ್ಬರಿಗೆ ವಹಿಸ್ತಾರೆ, ಇನ್ನೊಬ್ಬರ ರಾಜ್ಯವನ್ನ ಗೆಲ್ಲಿಸಿ ಪಾಂಡವರಿಗೆ ಕೊಡ್ತಾರೆ. ನಿಮ್ಮ ರಾಜ್ಯಪ್ಪ ಇದು, ಇದು ನಿಮಗೆ ಧರ್ಮಬದ್ಧವಾಗಿ ಬರಬೇಕಿತ್ತು ಅನ್ನತಕ್ಕಂಥದ್ದು. ಆದ್ರೂ ಎಷ್ಟು ಧರ್ಮಬದ್ಧವಾಗಿದ್ರು ಕೂಡ ಅವರ ಮೇಲೆ ಅಪವಾದಗಳ ಸುರಿಮಳೆ ಇರುತ್ತೆ. ಕಾರಣ ಅಷ್ಟಮಸ್ತ ಸಪ್ತಮಸ್ತ ಶನಿ ಅವರಿಗೆ. ಏಳನೇ ಮನೆಯಲ್ಲಿ ಆ ಶನಿ ವೃಷಭ ಲಗ್ನ, ಏಳನೇ ಮನೆಯಲ್ಲಿ ಆ ಶನಿಯ ಒಂದು ಪ್ರಭಾವ. ಸೊ ಎಲ್ಲದಕ್ಕೂ ಕಾರಣ ಶನೈಶ್ಚರ ಅನ್ನೋ ಒಂದು ಮಾತಿದೆ. ಅದು ನಿಜವೇ, ಅದು ನಿಜವೇ. ಅಷ್ಟಗ್ರಹಗಳು ಈಗಲೂ ನೀವು ಗಮನಿಸಿ ನೋಡಿ, ಶನಿ ಧನುಸು ರಾಶಿಯಲ್ಲಿದ್ದಾನೆ, ಕುಜಾರಾಹು ಸಂಧಿ ಆಗ್ಬೇಕಾದಾಗ ಶನಿಯ ಜೊತೆಲಿ ಸೇರ್ಕೊಂಡಿದ್ದಾನೆ. ಅದು ಸೇರ್ತಿದ್ದಾಗಿಯೇ ಗುರು ವಕ್ರ ಆಗಿದ್ದಾನೆ, ಗಮನಿಸಿ ನೋಡಿ. ವಿಶೇಷವಾಗಿ ಆ ಬುಧ ನೀಚನಾಗಿ ಬಿದ್ದಿದ್ದಾನೆ ಮೀನರಾಶಿಯಲ್ಲಿ, ಶುಕ್ರ ಕುಜನ್ ಮನೆಯಲ್ಲಿ ಬಿದ್ದಿದ್ದಾನೆ. ಎಷ್ಟು ಅಪಘಾತಗಳ ಸರಮಾಲೆ ಆಗ್ತದೆ ಗಮನಿಸಿ ನೋಡಿ, ಎಷ್ಟು ಆತ್ಮಹತ್ಯೆಗಳ ಪ್ರಭಾವ ಆಗ್ತದೆ, ಆಕ್ಸಿಡೆಂಟ್ಗಳ ಸರಮಾಲೆ ಆಗ್ತದೆ. ಅಂತ ಒಂದು ಶನೇಶ್ವರನ ದೋಷ ನಿಮ್ಮ ಜಾತಕದಲ್ಲಿ ಸಪ್ತಮ ದೋಷಕಾರಕನಾಗಿಯೋ ಅಷ್ಟಮ ದೋಷಕಾರಕನಾಗಿಯೋ ಬಾಧೆ ಎಡುತ್ತಿದ್ರೆ ಈ ಒಂದು ಸಂಕಲ್ಪವನ್ನ ಈ ದೇವರಿಗೆ ಮಾಡಿಕೊಳ್ಳುತ್ತಾ ಬರುತ್ತಿದ್ದರೆ ಶನೇಶ್ವರನ ಕಾಟದಿಂದ ವಿಮುಕ್ತಿ. ಅದೇನೂ ಇಲ್ಲ. ಪುಷ್ಯ ನಕ್ಷತ್ರದ ದಿನವಾಗಲಿ, ಪುನರ್ವಸು ನಕ್ಷತ್ರದ ದಿನವಾಗಲಿ, ಹನುಮಂತರಿಗೆ ಗುರುವಾರಗಳು ಬಿದ್ದಿದ್ದರೆ ಅದೊಂದು ಅದ್ಭುತವಾದಂತ ಫಲಿತ. ಗುರುವಾರ ಪುಷ್ಯ ನಕ್ಷತ್ರ ಬಂದಂತಹ ದಿನ ವಿಳೇದೆಲೆಯ ಅಲಂಕಾರವನ್ನಾಗಲಿ, ವಿಳೇದೆಲೆಯ ಪ್ರಸಾದವನ್ನಾಗಲಿ ಹನುಮಂತರಿಗೆ ಕೊಡುವುದರಿಂದ ಸಕಲ ಶನೇಶ್ವರ ದೋಷವೂ ಕೂಡ ದೂರವಾಗಿ ನೆಮ್ಮದಿ ಪಡಿತೀರ. ಭಾರ, ಆ ಹೊರೆ, ಎಷ್ಟು ಕಷ್ಟಪಟ್ಟರು ಫಲ ಇಲ್ಲ ಅಂತ ಒತ್ತಾಡ್ತಿದ್ದೀರಲ್ವಾ, ಆ ದೋಷ ನಿವಾರಣೆ ಆಗುತ್ತೆ. ಅವಮಾನಗಳು, ಅಪಮಾನಗಳು, ಜೈಲುವಾಸ, ಕೋರ್ಟುವಾಸ, ಪೊಲೀಸ್ ಆ ಒಂದು ದೋಷ, ಮನೆಯಲ್ಲಿ ಕಳ್ಳತನ, ಆ ಒಂದು ಕಳ್ಳತನದ ಮೇಲೆ ಇನ್ನೊಂದು ಕಳ್ಳತನ, ನಿಮ್ಮ ಹೆಸರು ಕಳಂಕ, ನಿಮ್ಮ ಮನೆತನದ ಕಳಂಕ, ನಿಮ್ಮ ಕುಟುಂಬದ ಕಳಂಕ, ಎಲ್ಲ ಇದ್ರೂ ಒಬ್ಬರೇ ಅಲೆಮಾರಿ ಜೀವನವಾಗಿ ಬದುಕು ಕಟ್ಟುತ್ತಿದ್ದೀರಿ, ನಿಂತಿದ್ದೀರಿ ಅನ್ನತಕ್ಕಂಥ ದೋಷ ನಿವಾರಣೆಗೆ ಗುರುವಾರವೇ ಪುಷ್ಯ ನಕ್ಷತ್ರ ಬಂದಂತ ದಿನ ವಿಳೇದೆಲೆ ಪ್ರಸಾದವನ್ನ ಭಗವಂತನಿಗೆ ಸಮರ್ಪಣೆ ಮಾಡತಕ್ಕಂಥದ್ದು ಹನುಮಂತರಿಗೆ ಮಾಡಿ ನೋಡಿ. ಮಾಡುತ್ತಾ ಬರಬೇಕು. ಕಡಿಮೆ ಕಡಿಮೆ ಎಂದರು ಇದನ್ನ ಇಪ್ಪತ್ಮೂರು ಇಲ್ಲವೇ ಮೂವತ್ತೆರಡು ಇಲ್ಲವೇ ನಲವತ್ತೊಂದು ಇಲ್ಲವೇ ಐವತ್ತು ಶನಿವಾರ ಗುರುವಾರಗಳಂದು ಮಾಡಿ ಆ ಶನೇಶ್ವರನ ದೋಷ ದೂರ ಹೋಗಿ ನೆಮ್ಮದಿ ಪಡಿತಕ್ಕಂಥದ್ದಾಗುತ್ತೆ. ಹೋಗೋಣ.